ಆತ gram panchayat ಅಭಿವೃದ್ಧಿ ಅಧಿಕಾರಿ. ಜನರ ಸಮಸ್ಯೆ ಆಲಿಸಪ್ಪ ಅಂದ್ರೆ ಬಿಟ್ಟಿ ಶೋ ಅಪ್ ಕೊಡ್ತಿದ್ದಾರೆ. ಎರಡೆರಡು ಬಾರಿ ಅಮಾನತ್ತಾದ್ರೂ ಆತನ ಶೋಕಿ ಮಾತ್ರ ಕಡಿಮೆಯಾಗಿಲ್ಲ.
ಅಲೇಲೇಲೇಲೇಲೆ, ಏನ್ ಬಿಲ್ಡಪ್ಪು, ಏನ್ ಗೆಟಪ್ಪು! ಇವ್ರ ಎಂಟ್ರಿ ನೋಡ್ತಿದ್ರೇನೆ ಸಿನಿಮಾ ತಾರೆಯರು ಒಂದು ಕ್ಷಣ ನಾಚ್ಕೊಳ್ಬೇಕು. ವೈಟ್ ಶರ್ಟ್, ವೈಟ್ ಪಂಚೆ, ಕುತ್ತಿಗೆಯಲ್ಲಿ ಆನೆ ಗಾತ್ರದ ಗೋಲ್ಡ್ ಚೈನ್, ಇಷ್ಟು ಸಾಲದು ಅಂತ ಕೈಗೊಬ್ಬ ಕಾಲ್ಗೊಬ್ಬ ಬಾಡಿಗಾರ್ಡ್, ಪಕ್ಕದಲ್ಲಿ ಸುರಸುಂದರಿ ಹೆಂಡತಿ ಬೇರೆ. ಎಲ್ಲ ಸೀನ್ ನೋಡ್ತಿದ್ರೆ ಇವ್ರ್ಯಾರೋ ಅಗರ್ಭ ಶ್ರೀಮಂತರೇ ಇರಬೇಕು ಅನ್ನಿಸುತ್ತೆ. ಆದ್ರೆ ಇವನೊಬ್ಬ PDO. ಇಲ್ಲಿ ಮಾಡ್ತಿರೋದೆಲ್ಲ ಬರೀ ಬಿಲ್ಡಪ್. ನಿಯತ್ತಾಗಿ ದುಡಿದ ದುಡ್ಡಲ್ಲಿ ಮಾಡ್ತಿರೋ ಶೋಕಿ ಅನ್ನಿಸ್ತಿಲ್ಲ. ಎರಡೆರಡು ಬಾರಿ ಸಸ್ಪೆಂಡ್ ಆದ್ರೂ ಈ PDO ದರ್ಬಾರ್ ಮಾತ್ರ ಕಡಿಮೆ ಆಗಿಲ್ಲ. ರೀಲ್ಸ್ ಹುಚ್ಚು, ಬಿಟ್ಟಿ ಬಿಲ್ಡಪ್, ಫುಲ್ ಮಿಂಚಿಂಗ್. ಸಸ್ಪೆಂಡ್ ಆದ್ರೂ ಕಮ್ಮಿ ಆಗಿಲ್ಲ PDO ತಿರ್ಪೆ ಶೋಕಿ. ಹೀಗೆ ಅಂಗಿ ಬಿಚ್ಕೊಂಡು ಬಿಲ್ಡಪ್ ಕೊಡ್ತಿರೋ ಶೋಕಿವಾಲನ ಹೆಸರು ಶಶಿಗೌಡ ಅಂತ. ಮದ್ದೂರಿನ ಆತಗೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ. ಅದೇನು ಅಭಿವೃದ್ಧಿ ಮಾಡಿದ್ದಾನೋ ದೇವರೇ ಬಲ್ಲ. ಸರ್ಕಾರಿ ಕೆಲಸ ಮಾಡೋದಕ್ಕಿಂತ ರೀಲ್ಸ್ ಮಾಡಿದ್ದೇ ಹೆಚ್ಚು. ಅಷ್ಟೇ ಯಾಕೆ, ಬಡವರ ಹಣವನ್ನ ದುರುಪಯೋಗ ಮಾಡಿದ ಆರೋಪದ ಮೇಲೆ ಎರಡೆರಡು ಬಾರಿ ಅಮಾನತು ಬೇರೆ ಆಗಿದ್ದಾನೆ. ಆದರೂ ಈ ಬಿಲ್ಡಪ್ ರಾಜನಿಗೆ ಬುದ್ಧಿ ಬಂದಿಲ್ಲ. ಇನೋವಾ ಕಾರನ್ನ ಖರೀದಿ ಮಾಡ್ತಿರೋದನ್ನ ಸಿನಿಮಾ ಲೆವೆಲ್ಗೆ ಎಡಿಟಿಂಗ್ ಮಾಡಿಸಿದ್ದಾನೆ. ಯಾವಾಗ ಈ ವಿಡಿಯೋ ವೈರಲ್ ಆಯ್ತೋ ಜನ ಬಾಯಿಗೆ ಬಂದಂತೆ ಉಗೀತಿದ್ದಾರೆ.
ಇಂಥ ಒಬ್ಬ ಭ್ರಷ್ಟ PDO ಏನು ಇವತ್ತು ಸಾರ್ವಜನಿಕ ಹಣವನ್ನು ದುರುಪಯೋಗ ಪಡಿಸ್ಕೊಂಡಂಥ ಹಣದಲ್ಲಿ ಇವತ್ತು ವಿನೋವಾ ಕಾರನ್ನು ಪರ್ಚೇಸ್ ಮಾಡಿ ಸೆಲೆಬ್ರಿಟಿಗಳು ಕೂಡ ನಾಚಿಸುವಂತೆ ಬಾಡಿಗಾರ್ಡ್ಗಳನ್ನ ಇಟ್ಕೊಂಡು ಇವತ್ತು ರೀಲ್ ಮಾಡಿದ್ದಾರೆ. ಈ ಬಗ್ಗೆ ಮಂಡ್ಯ ಜಿಲ್ಲಾ ಪಂಚಾಯತಿ CEO ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ಮೂಲಕ ನಾನು ಒತ್ತಾಯ ಮಾಡ್ತೇನೆ.
ಸರ್ಕಾರಿ ಕೆಲಸದಲ್ಲಿದ್ದವರು ಈ ರೀತಿಯ ವಿಡಿಯೋಗಳನ್ನ ಮಾಡುವಂತಿಲ್ಲ. ಹಾಗೇನಾದ್ರೂ ಸಿನಿಮಾಟೋಗ್ರಫಿ ಮಾಡಿಸ್ಬೇಕು ಅಂತಿದ್ರೆ ಮೇಲಾಧಿಕಾರಿಗಳ ಅನುಮತಿ ಪಡೆಯೋದು ಕಡ್ಡಾಯ. ಆದ್ರೆ ಈ ಬಿಲ್ಡಪ್ ರಾಜ ಮಾತ್ರ ಯಾರ ಪರ್ಮಿಷನ್ನೂ ಪಡೆಯದೆ ಶೋಕಿ ಮಾಡುತ್ತಿದ್ದಾನೆ.
ಯಾವುದೇ ಸಿನಿಮ್ಯಾಟಿಕ್ ಅಥವಾ ಯಾವುದೇ ಎಂಟರ್ಟೈನ್ಮೆಂಟ್ ಪರ್ಪಸಸ್ಸು ಅಂತ ಮಾಡಬೇಕಾದ್ರೂ ಸರ್ಕಾರದ ಇಂಟಿಮೇಷನ್ ಮಾಡಬೇಕಾಗುತ್ತೆ. ಮೇಲ್ನೋಟಕ್ಕೆ ಅದು for entertainment purposes cinematic representation ಥರ ಕಾಣ್ತಿದೆ. ಅದನ್ನು ನಾನು ತನಿಖೆ ಮಾಡಿಸೋದು, ಒಂದು ತಂಡ ರಚನೆ ಮಾಡಿಕೊಂಡು ಅವರಿಗೆ ತನಿಖೆ ಮಾಡ್ತೇನೆ, ನೋಟಿಸ್ ಕೊಡ್ತೇನೆ.
ಸರ್ಕಾರಿ ಅಧಿಕಾರಿ ಅನ್ನಿಸ್ಕೊಂಡವರು ನಾಲ್ಕು ಜನರಿಗೆ ಮಾದರಿಯಾಗಿರ್ಬೇಕು. ಆದ್ರೆ ತಿರ್ಪೆ ಶೋಕಿ ಮಾಡೋದಕ್ಕೆ ಹೋದವನ ಮೇಲೀಗ ಮೇಲಾಧಿಕಾರಿಗಳ ಕಣ್ಣು ಬಿದ್ದಿದೆ. ಮುಂದೆ ಏನಾದ್ರೂ ಕ್ರಮ ಕೈಗೊಳ್ತಾರ ಕಾದು ನೋಡ್ಬೇಕು. ಸುನಿಲ್ ಗೌಡ, News18 Mandya.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.